ಅಹೋಬಿಲಂಗೆ ಹೋಗ್ತಾ ಇದ್ದೇವೆ. 9 ನರಸಿಂಹ ದೇವಾಲಯಗಳಿರುವಂತಹ ಸ್ಥಳ, ನರಸಿಂಹದೇವರ ಮೂಲ ಸ್ಥಳ ಅಹೋಬಿಲಂ. ಇಲ್ಲಿ ಎಗುವ ಅಹೋಬಿಲಂ ಅಂದರೆ ಮೇಲಿನ ಅಹೋಬಿಲಂಗೆ ಹೋಗ್ಬೇಕಂದ್ರೆ ಒಂದು 7 ಕಿಲೋಮೀಟರ್ಗಳಷ್ಟು ಡ್ರೈವ್ ಮಾಡ್ಕೊಂಡು ಹೋಗಿ ನಂತರಕ್ಕೆ 3-4 ಕಿಲೋಮೀಟರ್ಗಳಷ್ಟು ನಡೆದುಕೊಂಡು ಹೋಗಬೇಕು. ಅಂತಹ ಒಂದು ಪ್ರದೇಶದ ಕಡೆಗೆ ನಾವು ಹೋಗ್ತಾ ಇದ್ದೇವೆ. ಮುಖ್ಯವಾಗಿ ಈ ಅಹೋಬಿಲಂ ಹೇಳೋದು ನಾವು ಗಮನಿಸಬೇಕು. ಎಲ್ಲ ಕೂಡ ನರಸಿಂಹದೇವರು, ಬೇರೆ ಬೇರೆ ಹೆಸರುಗಳಿಂದ ಕರೆಯಲ್ಪಡುವಂತಹ ನರಸಿಂಹದೇವರ ಒಂದು ಕ್ಷೇತ್ರ ಇದು. ಅಂತಹ ಕ್ಷೇತ್ರವನ್ನು ನೋಡ್ತಾ ಹೋಗೋಣ.
ಇದು ದೊಡ್ಡ ಕಾಡಿನ ಮಧ್ಯದಲ್ಲಿದೆ. ನಾವು ಹೋಗ್ಬೇಕು ಈಗ.
ದಟ್ಟವಾದಂಥ ಅರಣ್ಯದ ಮಧ್ಯೆ ಹೋಗಬೇಕು. ಅದರ ನಂತರ ಕೂಡ ಅರಣ್ಯದ ಮಧ್ಯದಲ್ಲಿ ಟ್ರೆಕ್ಕಿಂಗ್ ಅನ್ನ ಮಾಡಬೇಕು. ಇವತ್ತು ಮಳೆ ಕೂಡ ಬರ್ತಾ ಇದೆ. ಮಳೆಯಲ್ಲಿ ಇರದೆ ಹೋದ್ರೂ ಕೂಡ ಅಲ್ಲಿ ನೀರೆಲ್ಲ ಜಿನುಗ್ತಾ ಇರೋದನ್ನು ಕಾಣ್ತೇವೆ. ನೋಡೋಣ ಈಗ.
ನೋಡಿ, ನಾವಿಲ್ಲಿ ಬರ್ತಾ ಇದ್ದಾಗೆ ನಮ್ಮ ಮೊದಲಿಗೆ ಅಷ್ಟು ಸುಂದರವಾದಂಥ ಒಂದು ಜಲಪಾತದ ದರ್ಶನ ಆಯಿತು ಅಂತ. ಇದನ್ನು ಅಲ್ಲಿನ ಜನ ನರಸಿಂಹ ಜಲಪಾತ ಅಂತಲೇ ಕರೀತಾರೆ. ಇದು ವರ್ಷದ ಸದಾಕಾಲದಲ್ಲಿ ಕೂಡ ಇರ್ತದೆ ಅಂತ ಅವ್ರು ಹೇಳ್ತಾರೆ. ಬಹಳ ಸುಂದರವಾದಂತಹ ನಿಸರ್ಗದ ನಡುವೆ ಇರುವಂತಹ ಈ ಜಲಪಾತ ಪ್ರಾರಂಭದಲ್ಲೇ ನಮಗೆ ತುಂಬ ಮುದವನ್ನು ಕೊಡ್ತದೆ. ಅದರ ನಂತರ ನಾವು ಮೊದಲಿಗೆ ಬಂದಿದ್ದು ಕ್ರೋಧ ನರಸಿಂಹಸ್ವಾಮಿ ದೇವಾಲಯ. ಇದು ಕ್ರೋಧ ನರಸಿಂಹಸ್ವಾಮಿ ದೇವಾಲಯ. ಇದು ವಿಜಯನಗರದ ವಾಸ್ತುಶಿಲ್ಪ ಶೈಲಿಯನ್ನು ಹೊಂದಿದೆ. ವಿಜಯನಗರದ ಅರಸರುಗಳ ಕಾಲದಲ್ಲಿ ಕೆತ್ತಲ್ಪಟ್ಟಿರುವಂಥದ್ದು. ಮೊಟ್ಟ ಮೊದಲನೇ ದೇವಾಲಯದ ದರ್ಶನ ಆಯಿತು ಇಲ್ಲಿ. ಇಲ್ಲೆಲ್ಲ ಕೂಡ ವಿಜಯನಗರ ವಾಸ್ತುಶಿಲ್ಪವನ್ನು ನಾವು ಕಾಣ್ಬೋದು. ಜೊತೆಯಲ್ಲಿ ಈ ದೇವಾಲಯದ ವಿಶೇಷತೆ ಏನಂದರೆ, ಇಲ್ಲಿ ಸಾಕಷ್ಟು ಜನ ಈ ದೇವಾಲಯದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಅಂತಲೇ ಬರ್ತಾರೆ. ಈ ದೇವಾಲಯದ ಎದುರಿನ ಭಾಗದಲ್ಲೇ ಅಹೋಬಲ ನರಸಿಂಹಸ್ವಾಮಿ ದೇವಾಲಯ ಕೂಡ ಇದೆ. ಇಲ್ಲಿ ಈ ಒಂದು ಕ್ರೋಧ ನರಸಿಂಹಸ್ವಾಮಿಯನ್ನು ನೋಡಲಿಕ್ಕೆ ಬಂದವರು ಇಲ್ಲಿ ಸಾಕಷ್ಟು ಬಲಿಗಳನ್ನು ಕೂಡ ಕೊಡೋದಿದೆ. ನೋಡಿ, ಇಲ್ಲಿ ಗಮನಿಸಿ ನೋಡಿ, ಬಲಿಗಳನ್ನು ಕೊಟ್ಟ ನಂತರ ಬೇಯಿಸ್ತಾ ಇದ್ದಾರೆ. ನಂತರ ಪ್ರಸಾದ ಅಂತ ಇಲ್ಲಿ ಅದನ್ನು ಸೇವಿಸ್ತಾರೆ. ಈ ದೇವಾಲಯದಲ್ಲಿ ಅದನ್ನು ನಾವು ಸಾಕಷ್ಟು ಕಾಣುತ್ತೇವೆ. ಈ ಒಂದು ದೇವಾಲಯದ ಒಳಭಾಗ ಕೂಡ ಅಷ್ಟೇ ಚೆನ್ನಾಗಿ ವಾಸ್ತುಶಿಲ್ಪಕ್ಕೆ ಉತ್ತಮವಾದಂತಹ ಉದಾಹರಣೆ ಅಂತ ಕೂಡ ನಾವು ಹೇಳ್ಬೋದು. ಜೊತೆಯಲ್ಲಿ ಈ ದೇವಸ್ಥಾನದ ಎದುರಿನ ಭಾಗದಲ್ಲಿ ನಾವು ನೋಡ್ತಾ ಬಂದರೆ ಪ್ರತಿಯೊಂದು ಕಂಬಗಳನ್ನು ಕೂಡ ಅಲಂಕರಣಗೊಳಿಸಿದ್ದಾರೆ. ನೋಡಿ, ಅದರ ಎದುರಿನ ದೇವಾಲಯವೇ ಅಹೋಬಿಲ ನರಸಿಂಹಸ್ವಾಮಿ ದೇವಾಲಯ ಅಂತ ಕರೀತಾರೆ. ಅಹೋಬಿಲ ದೇವಾಲಯ, ಮೇಲಿನ ಅಹೋಬಿಲದಲ್ಲಿರುವಂಥ ದೇವಾಲಯ. ಅದರ ಎದುರು ಭಾಗ ಕೂಡ ಈ ದೇವಾಲಯ ಕೂಡ ತುಂಬ ಉತ್ತಮವಾದಂತಹ ವಾಸ್ತುಶಿಲ್ಪಕ್ಕೆ ಹೆಸರಾದಂಥ ದೇವಾಲಯ.
ಬಹಳಷ್ಟು ಜನ ಅಹೋಬಿಲದ ಈ ದೇವಾಲಯಕ್ಕೆ ಕೂಡ ಬರೋದು ಕೂಡ ಉಂಟು. ಆ ದೇವಾಲಯವನ್ನು ನೋಡಿ ನಾವು ಅಲ್ಲಿಂದ ಮುಂದೆ ಹೊರಟ್ವಿ. ಹೊರಟಾಗ ಮುಂದೆ ನಮ್ಮ ದಾರಿಯನ್ನು ಸುಗಮವಾಗಿರಲಿಲ್ಲ. ನೋಡಿ, ನಾವು ಹೋಗ್ತಾ ಇದ್ದೇವೆ ಈಗ ಮುಂದೆ ಸಾಕಷ್ಟು ದೂರ ಹೋಗಬೇಕು ಅಂತ ಇಲ್ಲಿ ನಮಗೆ ಸಿಕ್ಕಂಥ ಹಲವಾರು ಜನ ಹೇಳಿದ್ದಾರೆ. ಅಲ್ಲಿ ಹೋಗ್ತಾ ದಾಟ್ತಾ ಇದ್ದ ಹಾಗೆ ಇಲ್ಲೊಂದು ಮಂಟಪವನ್ನು ಕಟ್ಟಿಟ್ಟಿದ್ದಾರೆ. ವಿಶಾಲವಾದಂಥ ಮಂಟಪ ಇದು. ಈ ಮಂಟಪ ಏನಂತಂದರೆ ಇದು ರೆಸ್ಟ್ಗಾಗಿ ಮಾಡಿರುವಂಥದ್ದು. ಹೋಗುವವರು ರೆಸ್ಟನ್ನು ತೆಗೆದುಕೊಳ್ಳಲಿಕ್ಕೆ ಈ ಮಂಟಪವನ್ನು ಮಾಡಿದ್ದಾರೆ. ಅಲ್ಲಿ ಸ್ವಲ್ಪ ನಾವು ಕೂಡ ರೆಸ್ಟನ್ನು ತೆಗೆದುಕೊಂಡು ಹಾಗೆ ಮುಂದೆ ಹೋದ್ವಿ. ಬನ್ನಿ, ಹೀಗೆ ಮುಂದೆ ಸಾಗೋಣ. ನೋಡಿ, ಇಲ್ಲಿ ನಾವು ಹೋಗ್ತಾ ಇದ್ದೇವೆ ಇದೇ ದಾರಿಯಲ್ಲಿ. ಹೀಗೆ ಪ್ರಾರಂಭದಲ್ಲೆಲ್ಲ ಸ್ವಲ್ಪ ಸಮತಟ್ಟಾದಂಥ ಪ್ರದೇಶ ಸಿಗ್ತದೆ. ಸ್ವಲ್ಪ ಮಳೆನೂ ಕೂಡ ಪ್ರಾರಂಭ ಆಯಿತು. ನಾವು ಛತ್ರಿ ಬಿಡಿಸ್ಕೊಂಡು ಹೋಗ್ತಾ ಇದ್ದೇವೆ ಈಗ. ಹಾಗೆ ಮುಂದೆ ಹೋಗ್ತಾ ಇದ್ದ ಹಾಗೆ ಈ ಅರಣ್ಯ ಪ್ರದೇಶ ನಮಗೆ ದಟ್ಟವಾಗಿ ಕಾಣ್ತಾ ಬಂತು. ಪಶ್ಚಿಮ ಘಟ್ಟಗಳು ಹೇಗೆ ದಟ್ಟವಾಗಿದೆಯೋ ಅದೇ ರೀತಿ ಈ ಪೂರ್ವ ಘಟ್ಟಗಳ ಭಾಗ ಇಲ್ಲಿಂದ ಪ್ರಾರಂಭವಾಗ್ತದೆ ಅಂತ ಹೇಳ್ಬೋದು. ಒಂದು ದೊಡ್ಡದಾದಂತಹ ಅಹೋಬಿಲ ಪರ್ವತ ಅಂತ ಕೂಡ ಕರೀತಾರೆ ಇದನ್ನು. ಈ ಭಾಗವನ್ನು ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ನೋಡಿ, ಇಲ್ಲಿ ಹೋಗ್ತಾ ಇದ್ದ ಹಾಗೆ ಇಲ್ಲಿ ಸಾಕಷ್ಟು ನೀರು ಜಿನುಗುವಂಥದ್ದೆಲ್ಲ ನಾವು ನೋಡ್ತೇವೆ ರಸ್ತೆ ಪಕ್ಕದಲ್ಲೆಲ್ಲ. ನೋಡಿ, ನನ್ನ ಎಡಪಕ್ಕದಲ್ಲಿ ಇಲ್ಲಿದೆ ನೋಡಿ, ನೀರು ಜಿನುಗ್ತಾ ಇದೆ. ಬಲ ಪಕ್ಕದಲ್ಲಿ ನೋಡಿ, ಅಲ್ಲೊಂದು ಜಲಪಾತ, ಒಂದು ಹಳ್ಳ ಹರಿತಾನೆ ಹೋಗ್ತದೆ. ಆ ಹಳ್ಳದಲ್ಲೇ ಹೋಗಬೇಕು ನಾವು ಪಕ್ಕದಲ್ಲಿ. ಆ ಹಳ್ಳದಲ್ಲಿ ಜಲಪಾತಗಳೆಲ್ಲ ಕಾಣ್ತವೆ. ನೋಡಿ, ಈ ಜಲಪಾತದ ಒಂದು ಧ್ವನಿಯನ್ನು ಕೇಳೋಣ. ನೋಡಿ ಹೇಗೆ ಜಲಪಾತದ ಧ್ವನಿ ನಮ್ಗೆ ಕೇಳ್ತಾ ಇದೆ ಅಂತ. ಸೊಗಸಾದಂತಹ ಬೋರ್ಗರೆಯುವಂಥ ಒಂದು ಸದ್ದು ಇಲ್ಲಿ ಕೇಳ್ತಾ ಇದೆ. ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದ ಹಾಗೆ ನಮಗೆ ಒಂದು ಎಡಕ್ಕೊಂದು ರಸ್ತೆ ಕಂಡು ಬಂತು. ಮೇಲ್ಗಡೆ ಮೆಟ್ಲತ್ತು ಹೋಗಬೇಕು, ಬಲಗಡೆಗೂ ರಸ್ತೆ ಕಂಡಿತು. ಈ ಎಡಕ್ಕೆ ಹೋಗುವಂಥ ರಸ್ತೆ ಎಲ್ಲಿ ಹೋಗ್ತದಂದ್ರೆ ಮಾಲೋಲ ನರಸಿಂಹಸ್ವಾಮಿ ದೇವಾಲಯ. ನೋಡಿ, ಇಲ್ಲಿ ಮಾಲೋಲ ನರಸಿಂಹಸ್ವಾಮಿ ದೇವಾಲಯಕ್ಕೆ ದಾರಿ ಅಂತ ಬರೆದಿದ್ದಾರೆ. ಅದನ್ನು ಮೊದಲು ಹತ್ತು ಬಿಡೋಣ ಅಂತ ಹತ್ತಲಿಕ್ಕೆ ಹೊರಟ್ವಿ. ಸುಮಾರು ಒಂದು 400ರಿಂದ 500 ಮೆಟ್ಟಿಲುಗಳಷ್ಟು ಮೇಲಕ್ಕೆ ಹತ್ತಿ ಹೋಗಬೇಕು. ಇದು ಮಾಲೋಲ ನರಸಿಂಹಸ್ವಾಮಿ ದೇವಾಲಯ. ನೋಡಿ, ಇದು ನಿಮಗೆ ಮೂರನೇ ದೇವಾಲಯ ಇಲ್ಲಿ ನಾವು ಹೋಗುವಾಗ ಸಿಕ್ಕುವಂಥದ್ದು ಮಾಲೋಲ ನರಸಿಂಹಸ್ವಾಮಿ ದೇವಾಲಯ. ಇದನ್ನು ನೋಡಿ ಕೆಳಗಡೆ ಮತ್ತೆ ಬಂದ ನಂತರಕ್ಕೆ ನಮಗೆ ಕಾಣೋದು ನೋಡಿ ನಾಲ್ಕನೇದು ವರಾಹ ನರಸಿಂಹಸ್ವಾಮಿ ದೇವಾಲಯ. ಈ ವರಾಹ ನರಸಿಂಹಸ್ವಾಮಿ ದೇವಾಲಯ ಕೂಡ ಒಂದು ಚಿಕ್ಕದಾದ ದೇವಾಲಯ, ಆದರೆ ಒಳಗಡೆಗೆಲ್ಲ ಇಂತಹ ಕೆತ್ತನೆಗಳೆಲ್ಲ ಇದ್ದಾವೆ. ಇದು ನಾಲ್ಕನೇ ದೇವಾಲಯ ನಮಗೆ ಸಿಕ್ಕುವಂಥದ್ದು ಇಲ್ಲಿ ಹೋಗುವಂತಹ ಸಂದರ್ಭದಲ್ಲಿ. ಅದನ್ನು ನೋಡಿಕೊಂಡು ನಾವು ಮುಂದೆ ಹೊರಟ್ವಿ. ನೋಡಿ, ನೀರಿನ ಸದ್ದು ಎಷ್ಟೊಂದು ಕೇಳ್ತಾ ಇದೆ ಅಂತ. ಅಲ್ಲಲ್ಲಿ ಮತ್ತೆ ಮತ್ತೆ ಸಣ್ಣ ಸಣ್ಣ ಜಲಪಾತಗಳೆಲ್ಲ ಸಿಗ್ತಾ ಇವೆ. ನಾವು ಹೊರಟಿದ್ದು ಎಲ್ಲಿಗೆ ಗೊತ್ತುಂಟಾ? ಜ್ವಾಲಾ ನರಸಿಂಹಸ್ವಾಮಿ ದೇವಾಲಯ. ಒಟ್ಟು ಇಲ್ಲಿಗೆ ಹೋಗಬೇಕಾದ್ರೆ 2000 ಮೆಟ್ಟಿಲುಗಳನ್ನು ಹತ್ತಿ ಹೋಗಬೇಕು. 3ರಿಂದ 4 ಕಿಲೋಮೀಟರ್ಗಳಷ್ಟು ನಡೆದು ಹೋಗಬೇಕು. ಹೋಗುವಾಗ ಈ ಥರದ ದಾರಿಗಳೆಲ್ಲ ನಮಗೆ ಸಿಗ್ತಾ ಹೋಗ್ತವೆ. ಇಲ್ಲಿನ ವಿಶೇಷತೆ ಏನಂದರೆ, ಇದು ಹಿರಣ್ಯಕಶಿಪು, ಭಕ್ತ ಪ್ರಹ್ಲಾದ ಮತ್ತು ನರಸಿಂಹಸ್ವಾಮಿಯವರ ಕಥೆಯೊಂದಿಗೆ ತಳಕು ಹಾಕಿಕೊಳ್ಳುತ್ತದೆ. ಹೇಗೆ ಅಂತಂದರೆ, ಹಿರಣ್ಯಕಶಿಪು ಇದ್ದಂತಹ ಸ್ಥಳ ಇದು, ಈ ಒಂದು ಬೆಟ್ಟದ ಅಹೋಬಿಲದ ಪ್ರದೇಶ. ಇಲ್ಲಿ ಅರಮನೆ ಇತ್ತು. ಇಲ್ಲಿನ ದೊಡ್ಡ ದೊಡ್ಡ ಅರಮನೆಯ ಕಂಬಗಳೆಲ್ಲವೂ ಕೂಡ ವಿಶಾಲವಾದಂತಹ ಕಲ್ಲುಗಳಲ್ಲಿ ನಾವು ಕಾಣಬಹುದು ಇಲ್ಲಿ. ಅಂತಹ ಅರಮನೆಯ ಪ್ರದೇಶದಲ್ಲಿ ಪ್ರಹ್ಲಾದನಿಗೆ ವಿದ್ಯಾಭ್ಯಾಸ ಮಾಡಿಸಿರುವಂತಹ ಪ್ರದೇಶ ಕೂಡ ಈ ಭಾಗದಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತದೆ.
ನೋಡಿ, ಅಹೋಬಿಲಂ ಹೋಗುವಾಗ ಇಂತಹ ಸಾಹಸಗಳನ್ನು ಮಾಡ್ತಾನೆ ಹೋಗಬೇಕು. ಎಲ್ಲ ಹಳ್ಳಗಳಲ್ಲಿ, ನೀರಿನಲ್ಲಿ ಎಲ್ಲ ಕಲ್ಲುಗಳನ್ನು ಹತ್ತುತ್ತಾ ಇಳಿತಾ ಖಂಡಿತ ಚಾರಣ ಪ್ರಿಯರು, ಸಾಹಸ ಪ್ರಿಯರು ಈ ಭಾಗಕ್ಕೆ ಬಂದರೆ ವರ್ಕೌಟ್.
ನೋಡಿ, ಹಾಗೆ ಮುಂದೆ ಸಾಗಿದ ಹಾಗೆ ಇಂಥ ಮೆಟ್ಟಿಲುಗಳನ್ನು ಹತ್ತುವಂಥ ಪರಿಸ್ಥಿತಿ ಬಂದೇ ಬಿಡ್ತು. ಇಲ್ಲಿ ಏನಂತಂದರೆ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ ನರಸಿಂಹ ಅವತಾರವನ್ನು ತಾಳಿ ಮಹಾವಿಷ್ಣುವು ಹಿರಣ್ಯಕಶಿಪುವನ್ನು ಸಂಹರಿಸಿದಂತಹ ಸ್ಥಳ ಈ ಜ್ವಾಲಾ ನರಸಿಂಹಸ್ವಾಮಿ ದೇವಾಲಯ ಮತ್ತು ಇದರಿಂದ ಮುಂದೆ ಕಂಡುಬರುವಂಥ ಕೆಲವೊಂದಿಷ್ಟು ಪ್ರದೇಶಗಳು. ಈ ಜ್ವಾಲಾ ನರಸಿಂಹಸ್ವಾಮಿ ದೇವಾಲಯ ಏನು ಕಂಡು ಬರ್ತದೆ, ಅದೇ ಭಾಗದಲ್ಲಿಯೇ ನರಸಿಂಹ ಪ್ರಕಟವಾಗಿರುವಂಥದ್ದು ಕೂಡ ಇದೆ. ಆದ್ದರಿಂದ ಈ ಪ್ರದೇಶ ಬಹಳ ಪ್ರಸಿದ್ಧವಾಗಿರುವಂಥದ್ದು. ನರಸಿಂಹಾವತಾರ ನಾವಿಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಅಂತಹ ಒಂದು ಪ್ರದೇಶಕ್ಕೆ ಹೋಗುವಾಗ ಕೂಡ ಅಷ್ಟೇ ಸಾಹಸವನ್ನು ಮಾಡಿಕೊಂಡು ನಾವಿಲ್ಲಿ ಸಾಗಬೇಕಾಗಿದೆ. ಮಧ್ಯೆ ಮಧ್ಯೆ ಮೆಟ್ಟಿಲುಗಳು ಸಿಗ್ತವೆ. ಏನಿಲ್ಲ ಅಂದರೂ ನಮಗೆ ಒಂದು 2000 ಮೆಟ್ಟಿಲುಗಳನ್ನು ಹತ್ತಿ ನಂತರಕ್ಕೆ 2000 ಮೆಟ್ಟಿಲುಗಳನ್ನು ಇಳಿಬೇಕಾದಂತಹ ಸಂದರ್ಭ ಬರ್ತದೆ. ಇಲ್ಲಿ ಏನಂತಂದರೆ ಕೆಳಭಾಗದಲ್ಲಿ ನಮಗೆ 3-4 ದೇವಾಲಯಗಳು ಕಂಡು ಬಂದರೂ ಕೂಡ ಈ ಮೇಲ್ಭಾಗಕ್ಕೆ ಹೋಗುವಂಥದ್ದು ಒಂದು ಚಾಲೆಂಜ್ ಅಂತ ಹೇಳ್ಬೋದು. ಇಲ್ಲಿನ ಕಲ್ಲು ಬಂಡೆಗಳನ್ನೆಲ್ಲ ದಾಟಿ ಹೋಗೋದು ಸ್ವಲ್ಪ ಸಾಹಸ ಮಾಡಬೇಕಾಗ್ತದೆ. ಬನ್ನಿ ಮುಂದಕ್ಕೆ ಹೋಗೋಣ, ಇನ್ನೂ ಬೆಟ್ಟ ಹತ್ತಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಂ, ನಾವಿಬ್ಬರು ಹೋಗ್ತಾ ಇದ್ದೇವೆ ಈಗ ಈ ಭಾಗದಿಂದ. ಯಾಕೆಂದರೆ ಜಾರುವ ಕಲ್ಲುಗಳಿದ್ದಾವೆ ಇಲ್ಲಿ ತುಂಬ. ಹಾಗೆಯೇ ಹಳ್ಳಗಳನ್ನು ದಾಟಿ ಹೋಗೋದ್ರಿಂದ ನಮ್ಗೆ ಒಳ್ಳೆ ಅನುಭವ ಆಗ್ತದೆ ಖಂಡಿತವಾಗಿಯೂ ಕೂಡ. ಯಾಕೆಂದರೆ ಇಲ್ಲಿ ಇದೇ ಸಂದರ್ಭಕ್ಕೆ ಮಳೆ ಕೂಡ ಬರ್ತಿತ್ತು ಸಣ್ಣದಾಗಿ, ಯಾವುದೇ ರೀತಿ ಆಯಾಸ ಅನಿಸ್ಲಿಲ್ಲ. ಆದ ಕಾರಣಕ್ಕೋಸ್ಕರ ತುಂಬಾ ದೂರ ಅಂದರೆ ಸುಮಾರು 1.5ರಿಂದ 2 ತಾಸುಗಳಷ್ಟು ಕಾಲ ನಾವು ನಡ್ಕೊಂಡು ಹೋಗಬೇಕಾಗಿದೆ. ನಂತರಕ್ಕೆ ಮತ್ತೆ ಮೆಟ್ಲುಗಳು ಬಂತು ನೋಡಿ. ಈ ಥರ ಮೆಟ್ಲುಗಳನ್ನು ನಾವು ಹತ್ತಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಜ್ವಾಲಾ ನರಸಿಂಹ ಹತ್ತಿರಕ್ಕೆ ಬರ್ತಾ ಇದ್ದ ಹಾಗೆ ಒಂದು 500ರಿಂದ 600 ಮೆಟ್ಲುಗಳನ್ನು ಹತ್ತಬೇಕು ಅಂತ ಹೇಳ್ತಾರೆ. ಆದ್ದರಿಂದ ಇಲ್ಲಿ ನೋಡಿ ಜ್ವಾಲಾ ನರಸಿಂಹಸ್ವಾಮಿ ದೇವಾಲಯಕ್ಕೆ ದಾರಿ ಅಂತ ಇಲ್ಲಿ ಬೋರ್ಡನ್ನು ಕೂಡ ಹಾಕಿದ್ದಾರೆ. ಈ ಬೋರ್ಡನ್ನು ಹಾಕಿರೋದನ್ನು ದಾಟಿ ನಾವು ಮುಂದೆ ಹೊರಟ್ವಿ. ನೋಡಿ, ಇಲ್ಲೆಲ್ಲ ಹತ್ತುವಾಗ ಇಳಿಯುವಾಗ ಕೋಲಿನ ಸಹಾಯದಿಂದೆಲ್ಲ ಹತ್ತೋದು ಇಳಿಯೋದು ಮಾಡ್ತಾ ಇದ್ದಾರೆ. ಇದು ನೋಡಿ, ನಮಗೆ ಅಕ್ಕಪಕ್ಕದ ಪ್ರದೇಶಗಳಲ್ಲಿ ಕಣಿವೆಗಳೆಲ್ಲ ಕಾಣಲಿಕ್ಕೆ ಶುರುವಾಯಿತು. ಎಷ್ಟೊಂದು ಚೆನ್ನಾಗಿರುವಂಥ ಕಣಿವೆಗಳು. ಒಂದು ಕಡೆ ಮೆಟ್ಟಿಲುಗಳನ್ನು ಹತ್ತೋದು, ಇನ್ನೊಂದು ಕಡೆಗಿಂತಹ ಕಣಿವೆಗಳು, ಅಲ್ಲೆಲ್ಲ ಮೋಡಗಳು, ಅಲ್ಲಿ ಬಿದ್ದಿರುವಂಥ ಮಂಜು, ಹಾಗೆ ಸಣ್ಣದಾದಂಥ ಮಳೆ, ಜೋರಾಗಿ ಬೀಸ್ತಾ ಇರುವಂಥ ಗಾಳಿ, ಬಹಳ ಸೊಗಸಾದಂತಹ ಅನುಭವ. ಚಾರಣ ಮಾಡೋರಿಗಂತೂ ತುಂಬ ಹೇಳಿ ಮಾಡಿಸಿದ ಸ್ಥಳ ಅಂತ ಹೇಳಬೇಕು. ಒಂದು ಇಡೀ ದಿನ ಇದಕ್ಕಾಗಿ ಇಟ್ಕೋಬೇಕು ನಾವು. ಖಂಡಿತವಾಗಿ ಈ ಭಾಗದಲ್ಲಿ ನರಸಿಂಹ ಪ್ರತ್ಯಕ್ಷನಾಗಿ ಹಿರಣ್ಯಕಶಿಪುವನ್ನು ವಧಿಸಿದಂತಹ ಸ್ಥಳ ಅಂತ ಒಂದು ರೋಮಾಂಚನ ನಮ್ಮಲ್ಲಿ ಇರ್ತದೆ. ಹಾಗೆ ಮುಂದೆ ಮತ್ತೆ ಮೆಟ್ಟಿಲುಗಳನ್ನು ಹತ್ತಾ ಹೋದ ಹಾಗೆ ನಮ್ಮ ವೇಗ ಕೂಡ ಕಡಿಮೆ ಆಗ್ತಾ ಬರ್ತದೆ. ಯಾಕೆಂತಂದರೆ ಮುಂದೆ ಮೆಟ್ಟಿಲುಗಳು ತುಂಬ ಏರುಗತಿಯಲ್ಲಿದ್ದಾವೆ ಮೆಟ್ಟಿಲುಗಳು ನೋಡಿ. ಹಾಗೆ ಆ ಮೆಟ್ಟಿಲುಗಳನ್ನು ಹತ್ತಿ ಮುಂದೆ ಹೋಗ್ತಾ ಇದ್ದೇವೆ. ಇಲ್ಲಿ ಸ್ವಲ್ಪ ಜಾಸ್ತಿ ಜನ ನಮಗೆ ಸಿಗ್ತಾ ಇದ್ದಾರೆ. ಬಹಳಷ್ಟು ಜನ ಈ ಭಾಗಕ್ಕೆ ಬಂದು ಹೋಗ್ತಾರೆ. ಜ್ವಾಲಾ ನರಸಿಂಹ ಸ್ವಾಮಿಯ ದರ್ಶನ ಅಂತಂದರೆ ಬಹಳ ಪ್ರಸಿದ್ಧವಾದಂಥದ್ದು. ನೋಡಿ, ಇಲ್ಲಿ ಹತ್ತಿರಕ್ಕೆ ಬರ್ತಾ ಇರೋ ಹಾಗೆ ನಮಗೆ ಏನೋ ಸದ್ದು ಕೇಳ್ತಾ ಬಂತು. ಕೇಳ್ತಾ ಬಂದಾಗ ಒಂದು ಕಡೆ ಕಲ್ಲು ಬಂಡೆ, ಇನ್ನೊಂದು ಕಡೆಗೆ ತುಂಬ ಪ್ರಪಾತ. ಹಾಗೆಯೇ ಆ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾಗೆ ಏನೋ ಸದ್ದು ಕೇಳ್ತಾ ಇದೆ ನೋಡಿ ದೂರದಿಂದ. ವಾವ್, ಅಲ್ಲಿ ನೋಡಿ ಎಂಥ ಜಲಪಾತ ಬೀಳ್ತಾ ಇದೆ. ಒಂದು ಕಡೆ ಜಲಪಾತ ಬೀಳ್ತಾ ಇದೆ ನೋಡಿ, ಇನ್ನೊಂದು ಕಡೆ ಅದರ ಸಂದಿಯಲ್ಲಿಯೇ ದಾರಿ ಇದೆ. ಈ ದಾರಿಯಿಂದ ನಾವು ಹೋಗಬೇಕು. ಈ ದಾರಿಯಿಂದ ಹೋಗ್ಬೇಕಾದ್ರೆ ನಾವು ಒದ್ದೆ ಆಗ್ತೇವೆ ಖಂಡಿತ. ಯಾಕೆಂದ್ರೆ ನೋಡಿ, ಈ ಕಡೆ ಕಲ್ಲಿನಿಂದ ನೀರು ಬೀಳ್ತಾ ಇದೆ, ಒಂದು ಕಡೆ ಜಲಪಾತ ಬೀಳ್ತಾ ಇದೆ. ಈ ಜಲಪಾತದ ನಡುವೆ ನಾವು ಹೋಗಬೇಕು. ನೋಡೇ ಬಿಡೋಣ ಅಂತ ಮುಂದೆ ಹೊರಟ್ವಿ. ಎಷ್ಟು ಸೊಗಸಾದಂತಹ ಪ್ರದೇಶ, ಎಷ್ಟು ಸೊಗಸು ಇಲ್ಲಿದೆ. ಆಯಿತು, ಇದರಿಂದ ಮುಂದೆ ಹೋಗ್ತಾ ಒಂದು ಸ್ವಲ್ಪ ವೀಡಿಯೋ ಮಾಡೋಣ. ಈ ನೀರಿನ ಮಧ್ಯೆ ಹೋಗೋದು ಹೇಗೆ? ಛತ್ರಿ ಅಂತೂ ಇದೆ. ಇಲ್ಲಿಂದ ಮುಂದೆ ಹೋಗ್ತಾ ಇದ್ದಾಗೆ ಓ, ಎಷ್ಟೊಂದು ಚೆನ್ನಾಗಿ ನೀರು ಬೀಳ್ತಾ ಇದೆ. ಸುಮಾರು ಒಂದು 100-150 ಫೀಟ್ ಇರಬಹುದು ಮೇಲಿನಿಂದ ಕೆಳಕ್ಕೆ ನೀರು ಬೀಳೋದು. ಅಷ್ಟು ಎತ್ತರದಿಂದ ನೀರು ಬೀಳ್ತದೆ. ನೀರು ಮೇಲಿನಿಂದ ಬಿದ್ದ ರಭಸಕ್ಕೆ ಅದು ನೋಡಿ ಯಾವ ಥರ ಸ್ಪ್ರೇ ಆಗ್ತಾ ಇದೆ ಅಂತ ನೋಡಿ. ಈಗ ನಾನು ನಿಂತ್ಕೊಂಡು ಮಾಡ್ತಾ ಇರೋ ವಿಡಿಯೋ, ನನ್ನ ಹಿಂದ್ಗಡೆ ಕಲ್ಲಿದೆ, ನನ್ನ ಮುಂದ್ಗಡೆ ಜಲಪಾತ ಇದೆ, ನಾನು ಮಧ್ಯದಲ್ಲಿದ್ದೇನೆ. ಎಷ್ಟು ಸುಂದರವಾದಂಥ ಅನುಭವ ಇದು. ನ್ಯಾಚುರಲ್ ಶವರ್ ಅಂತ ಹೇಳಬೇಕು. ವಾವ್, ನ್ಯಾಚುರಲ್ ಶವರ್ ಇದು. ಯಾಕೆಂದರೆ ಹಿಂದ್ಗಡೆ ಒಂದು ಕಡೆ ಕಲ್ಲು, ಇನ್ನೊಂದು ಕಡೆ ಜಲಪಾತ, ಮಧ್ಯದಲ್ಲಿ ದಾರಿ. ಇದನ್ನು ಮುಂದೆ ನೋಡಿದರೆ ಮುಂದೇನೂ ಕಾಣೋದಿಲ್ಲ ಅರಣ್ಯಗಳು, ಯಾಕೆಂದರೆ ಮುಂದೆ ನೀರಿದೆ. ನನ್ನ ಬಲ ಪಕ್ಕದಲ್ಲಿ ಈಗಿದೆ ಜ್ವಾಲಾ ನರಸಿಂಹಸ್ವಾಮಿ ದೇವಾಲಯ. ಇದನ್ನು ದಾಟಿ ಮುಂದೆ ಬಂದ ಹಾಗೆ ನಾವು ಅದೇ ದಾರಿಯಲ್ಲಿ ಮುಂದೆ ನೋಡಿದ್ರೆ ಹಾಗೆ ಇಲ್ಲಿ ಬಹಳಷ್ಟು ಜನ ಇದ್ದಾರೆ ನೋಡಿ. ಈ ಮೆಟ್ಲುಗಳನ್ನು ಹತ್ತಿ ಹೋಗ್ತಾ ಇದ್ದೇನೆ. ಈ ಮೆಟ್ಲನ್ನೆಲ್ಲ ಹತ್ತಿ ಹೋಗ್ತಾ ಇದ್ದ ಹಾಗೆ ಓಹೋ, ನಾನು ಇದು ಬಹು ನಿರೀಕ್ಷಿತವಾದಂಥ ಇಷ್ಟೊತ್ತವರೆಗೆ ಯಾವುದನ್ನು ನೋಡಲಿಕ್ಕೆ ಅಂತ ಬಂದಿದ್ದೇನೋ ಅದು ಮುಂದ್ಗಡೆ ಕಾಣ್ತಾ ಇದೆ ನೋಡಿ. ನಾವೀಗ ನೋಡ್ತಾ ಇರೋದೇ ಜ್ವಾಲಾ ನರಸಿಂಹಸ್ವಾಮಿ ದೇವಾಲಯ. ಇದೇ ದೇವಾಲಯದ ಪ್ರದೇಶಗಳಲ್ಲಿಯೇ ಹಿರಣ್ಯಕಶಿಪುವನ್ನು ಮಹಾವಿಷ್ಣು ನರಸಿಂಹ ಅವತಾರ ಎತ್ತಿ ಸಂಹರಿಸಿರುವಂತಹ ಪ್ರದೇಶ. ಧನ್ಯವಾದಗಳು.